ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೆ ನಮ್ಮ ಚಾನಲ್ನ ಫಾಲೋ ಮಾಡಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ಬೆಲ್ ಬಟನ್ ಕ್ಲಿಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ನೀವು ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂಬರುವ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ತೋರಿಸುತ್ತೆ. ನಾನೀಗ ತಿಳಿಸ್ತಾ ಇರೋ ವಿಷಯ ತಿರುಪತಿ ತಿರುಮಲ ದೇವಸ್ಥಾನದ ದುರ್ಘಟನೆ ಬಗ್ಗೆ ಸ್ನೇಹಿತರೆ. ಈಗ ಏನು ನಡೀತು ನಿನ್ನೆ ಆ ಘಟನೆ ಬಗ್ಗೆ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ನಾವು ಬದುಕಿದ್ರೆ, ಪ್ರಾಣ ಇದ್ದರೆ ಇನ್ನೊಂದು ಸತಿ ಬೇಕಾದ್ರೆ ದೇವ್ರನ್ನ ನೋಡ್ಬೋದು ಸ್ನೇಹಿತರೆ. ಈಗ ನಾವೇ ಇಲ್ಲ ಅಂದರೆ ನಮ್ಮನ್ನು ನಂಬ್ಕೊಂಡು ತುಂಬ ಫ್ಯಾಮಿಲಿಗಳು ಜೀವನ ಮಾಡ್ತಾ ಇರುತ್ತೆ. ಹಾಗಂತ ದೇವ್ರನ್ನ ನೋಡಬೇಡಿ ಅಂತ ನಾನು ಹೇಳ್ತಿಲ್ಲ ಸ್ನೇಹಿತರೆ. ಈಗ ಏನು ಸರ್ಕಾರ ಮ ಆ ಹೆಣ್ಮಗುಗೆ ಇಪ್ಪತ್ತೈದು ಲಕ್ಷ ಪರಿಹಾರ ಘೋಷಿಸಿದೆ, ಆ ಪರಿಹಾರ ಬಂದ ತಕ್ಷಣ ಆ ಹೆಣ್ಮಗಳು ಎದ್ದು ಬರಲ್ಲ ಅಥವಾ ಫ್ಯಾಮಿಲಿಗೊಂದು ಮಗಳು ಸಿಕ್ಕಂಗಾಗಲ್ಲ ಸ್ನೇಹಿತರೆ. ದಯವಿಟ್ಟು ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಈಗ ಈ ಘಟನೆ ನಡೀಬಾರ್ದಿತ್ತು ತಿರುಪತಿಯಲ್ಲಿ. ಏಕಾದಶಿ ಅಂತ ಹೇಳ್ಬಿಟ್ಟು ಏಕಾಏಕಿ ಜನ ತುಂಬ ರಶ್ ಆಗಿದೆ. ನಾಳೆ ಏಕಾದಶಿ ಇರುವ ಕಾರಣ ತುಂಬ ಅಂದರೆ ತುಂಬ ಅಂದರೆ ಓಡಾಡೋಕ್ಕೂ ಕಾಲಿಟ್ಟಕ್ಕೂ ಸಹ ತುಂಬ ಕಷ್ಟ ಆಗಿದೆ ತಿರುಪತಿಯಲ್ಲಿ. ಈಗ ಸ್ವಲ್ಪ ಸುಧಾರಿಸಿದೆ. ಆ ಘಟನೆ ನಡೆದ ಮೇಲೆ ಸ್ವಲ್ಪ ಜನ ಜಂಗುಳಿ ಸುಧಾರಿಸಿದೆ ಸ್ನೇಹಿತರೆ. ದಯವಿಟ್ಟು ನಾನು ಹೇಳೋದು, ನಾವು ಬದುಕಿದ್ರೆ ಇನ್ನೊಂದು ಸತಿ ಬೇಕಾದ್ರೆ ಹೋಗಿ ದೇವ್ರನ್ನ ನೋಡ್ಕೊ ಬರ್ಬೋದು. ಹಾಗಂತ ದೇವ್ರನ್ನ ನೋಡಬೇಡಿ ಅಂತ ನಾನು ಹೇಳ್ತಿಲ್ಲ. ನಿಮ್ಮ ಹುಷಾರಲ್ಲಿ ನೀವಿರಿ ಸ್ನೇಹಿತರೆ. ಈಗ ಘಟನೆ ಹೇಗಾಯಿತು, ಏನಾಯಿತು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಸ್ನೇಹಿತರೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ತಿರುಪತಿ ಆಂಧ್ರ ಪ್ರದೇಶದ ತಿರುಮಲ ಬೆಟ್ಟದಲ್ಲಿರುವ venkateshwara swamy ದೇವಸ್ಥಾನದಲ್ಲಿ ನಡೆದ ಕಾಲ್ತುಳಿತ ದುರ್ಘಟನೆಗೆ ದೇಶ ಕಂಬನಿ ಮಿಡಿದಿದ್ದು, ಮೃತರ ಕುಟುಂಬದ ನೋವಿನಲ್ಲಿ ಭಾಗಿಯಾಗಿದೆ ಸ್ನೇಹಿತರೆ. ಈ ಮಧ್ಯೆ ಕಾಲ್ತುಳಿತಕ್ಕೆ ಕಾರಣವೇನು? ಭದ್ರತಾ ಸಿಬ್ಬಂದಿಯ ಸತತ ಮನವಿಯ ಹೊರತಾಗಿಯೂ ಸಾವಿರಾರು ಜನ ಟಿಕೆಟ್ ಕೌಂಟರ್ಗಳತ್ತ ಏಕಾಏಕಿ ನುಗ್ಗಿದ್ದೇಕೆ? ಈ ವಿಚಾರವಾಗಿ ಆಂಧ್ರ ಪ್ರದೇಶ ಸರ್ಕಾರದ ನಡೆಯೇನು? ಎಣಬಿತ್ಯಾದಿ ಪ್ರಶ್ನೆಗಳು ಉದ್ಭವವಾಗಿದ್ದು, ಕಾಲ್ತುಳಿತ ದುರ್ಘಟನೆಗೆ ಸಂಬಂಧಿಸಿದಂತೆ ನೀವು ತಿಳಿಯಬೇಕಾದ ಹತ್ತು ಪ್ರಮುಖ ಸಂಗತಿಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲು ಏನಾಯಿತು ಅಂತ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವೈಕುಂಠ ಏಕಾದಶಿ ಉತ್ಸವಕ್ಕಾಗಿ ಕೊಡಮಾಡುವ ಟೋಕನ್ಗಾಗಿ ಸೇರಿದ್ದ ಭಾರಿ ಜನಸಂದಣಿಯಿಂದಾಗಿ ಉಂಟಾದ ಗೊಂದಲವೇ ಕಾಲ್ತುಳಿತಕ್ಕೆ ಪ್ರಮುಖ ಕಾರಣ. ಎಲ್ಲ ತೊಂಬತ್ನಾಲ್ಕು ವಿತರಣಾ ಕೌಂಟರ್ಗಳಿಗೆ ಸಾವಿರಾರು ಜನ ಏಕಕಾಲಕ್ಕೆ ನುಗ್ಗಿದ್ದಾರೆ. ಭಾರಿ ಜನಜಂಗುಳಿಯಿಂದ ನಿಯಂತ್ರಿಸಲು ಭದ್ರತಾ ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ ಸ್ನೇಹಿತರೆ. ಅಂದರೆ ಏನಾಗಿದೆ ಅಂದರೆ, ಟಿಕೆಟ್ ಕೊಡುವಂಥ ಸಿಬ್ಬಂದಿ ಏನಿದ್ದಾರೆ, ನೂಕು ನುಗ್ಲಾಯ್ತಲ್ಲ ಅಂತ ಹೇಳ್ಬಿಟ್ಟು ಒಂದು ಕೌಂಟ್ರನ್ನ ತೆಗಿತಾರೆ. ಆ ಕೌಂಟ್ರನ್ನ ತೆಗೆದ್ರಲ್ಲ ಅಂತ ಹೇಳ್ಬಿಟ್ಟು ಜನ ಇದ್ದಕ್ಕಿದ್ದಂಗೆ ಫುಲ್ ಭರ್ತಿ ತುಂಬ್ಕೊಂಡಿದ್ದಾರೆ ಸ್ನೇಹಿತರೆ. ತುಂಬ್ಕೊಂಡು ಅಲ್ಲಿ ಕೆಳಗೆ ಯಾರು ಬಿದ್ದರು ಏನಾಯಿತು ಅಂತ ನೋಡ್ದೇ ಬಿದ್ದವ್ರನ್ನ ತುಳಿದು ಮುಂದಕ್ಕೆ ಹೋಗಿದ್ದಾರೆ. ಹಾಗೆ ಮಹಿಳೆ ಅಸ್ವಸ್ಥ ಆಗಿದ್ದಾರೆ ಸ್ನೇಹಿತರೆ. ಜನರ ಗುಂಪಿನ ಮಧ್ಯೆ ಮಲ್ಲಿಕಾ ಹೆಸರಿನ ಓರ್ವ ಮಹಿಳೆ ಅಸ್ವಸ್ಥಗೊಂಡಾಗ ಆಕೆಯ ರಕ್ಷಣೆಗಾಗಿ ಭದ್ರತಾ ಸಿಬ್ಬಂದಿ ತರಾತುರಿಯಲ್ಲಿ ಗೇಟ್ ಓಪನ್ ಮಾಡಿದ್ದಾರೆ. ಈ ವೇಳೆ ಜನ ಏಕೆ ಏಕೆ ಕೌಂಟರ್ನತ್ತ ಒಳನುಗ್ಗಲು ಪ್ರಯತ್ನಿಸಿದಾಗ ಕಾಲ್ತುಳಿತ ಉಂಟಾಗಿದೆ. ಇದೀಗ ಮಲ್ಲಿಕಾ ಕೂಡ ಅಸುನೀಗಿದ್ದಾರೆ ಎಂದು ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ನೋಡಿ ಸ್ನೇಹಿತರೆ, ನಾವೊಂದು ಟಿಕೆಟ್ಗೋಸ್ಕರ ಯಾರು ಕೆಳಗಡೆ ಬಿದ್ದರು ಅಥವಾ ಏನಾಯಿತು, ಯಾರು ಪ್ರಾಣ ಹೋಗುತ್ತೆ ಅಂತಲೇ ಯೋಚನೆ ಮಾಡದೆ ಮುಂದೆ ಹೋಗಿ ಹೋಗಬೇಕಾದ್ರೆ ಏನೇನು ದುರ್ಘಟನೆಗಳು ನಡೀತವೆ ಅನ್ನೋದಕ್ಕೆ ಈ ವಿಡಿಯೋ ಈ ಮಾಹಿತಿನೇ ಸಾಕ್ಷಿ ಸ್ನೇಹಿತರೆ. ಹಾಗೆ ಡಿ ಟಿ ಟಿ ಪ್ರತಿಕ್ರಿಯೆ. ಈಗಾಗಲೇ ದುರ್ಘಟನೆ ಕುರಿತು ಪ್ರತಿಕ್ರಿಯೆ ನೀಡಿರುವ ಡಿ ಟಿ ಟಿ ಆಡಳಿತ ಮಂಡಳಿ ಮತ್ತು ಸ್ಥಳೀಯ ಆಡಳಿತ ಘಟನೆಯನ್ನು ಅತ್ಯಂತ ವಿಷಾದಕರ ಎಂದು ಬಣ್ಣಿಸಿದೆ. ಅದಲ್ಲದೆ ಮೃತರ ಕುಟುಂಬ ನೋವಿನಲ್ಲೂ ತಾವು ಭಾಗಿಯಾಗುವುದಾಗಿ ತಿಳಿಸಿದೆ. ಈಗ ಅವರು ಏನು ಅಂದರೆ ಸ್ನೇಹಿತರೆ, ಆಡಳಿತ ಮಂಡಳಿ ನೋವಿನಲ್ಲೂ ಭಾಗಿಯಾಗ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಭಾಗಿಯಾದ ತಕ್ಷಣ ಅವರು ಅವರು ಅವ್ರ ಮ ಏನು ಕಳ್ಕೊಂಡಿದ್ದಾರೆ ಅವ್ರ ಮಗಳನ್ನ ಇವ್ರು ತಂದ್ಕೊಡೋಕ್ಕಾಗಲ್ಲ ಸ್ನೇಹಿತರೆ. ಹಾಗೆ ಆಂಧ್ರ ಪ್ರದೇಶ ಸರ್ಕಾರ ಕೂಡ ಘಟನೆಗೆ ದುಃಖ ವ್ಯಕ್ತ ವ್ಯಕ್ತಪಡಿಸಿದೆ. ಹಾಗೆ ಆ ಮಲ್ಲಿಕಾ ಅನ್ನೋರು ಏನಿದ್ದಾರೆ ಅವ್ರ ಕುಟುಂಬಕ್ಕೆ ಮತ್ತು ಗಾಯಾಳುಗಳಿಗೆ ಚಿಕಿತ್ಸೆ ಮತ್ತು ಮಲ್ಲಿಕಾ ಅನ್ನೋರಿಗೆ ಪರಿಹಾರ ಕೊಡ್ತೀವಿ ಅಂತೇಳಿ ಸರ್ಕಾರ ಘೋಷಿಸಿದೆ ಸ್ನೇಹಿತರೆ. ಪರಿಹಾರ ಘೋಷಣೆ ಎಷ್ಟು? ಮೃತರ ಕುಟುಂಬಕ್ಕೆ ತಲಾ ಇಪ್ಪತ್ತೈದು ಲಕ್ಷ ರು ಪರಿಹಾರ ಘೋಷಿಸಿರುವ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಗಾಯಾಳುಗಳನ್ನು ಆಸ್ಪತ್ರೆಗೆ ತೆರಳಿ ಭೇಟಿ ಮಾಡ್ತೀನಿ ಅಂತ ತಿಳಿಸಿದ್ದಾರೆ. ಆದರೆ ಇಪ್ಪತ್ತೈದು ಲಕ್ಷ ಮಲ್ಲಿಕಾನ ಕುಟುಂಬಕ್ಕೆ ಕೊಟ್ಟ ತಕ್ಷಣ ಸ್ನೇಹಿತರೆ, ಆ ಮಗಳು ಜೀವಂತವಾಗಂತೂ ಬರಲ್ಲ. ಏನೋ ಆ ಹಣ ತಗೊಂಡು ಅವ್ರಿಗೆ ಸಣ್ಣ ಪುಟ್ಟ ಸಹಾಯ ಆಗ್ಬೋದಷ್ಟೇ. ಈಗ ಸಹಾಯ ಆದರೂ ಸ್ನೇಹಿತರೆ, ಆ ಘಟನೆ ಮರೆಯಬೇಕು ಅಂದರೆ ತುಂಬ ವರ್ಷಗಳೇ ಬೇಕು ಅನಿಸುತ್ತೆ. ಆ ಕುಟುಂಬದವರಿಗೆ ದೇವರು ಶಕ್ತಿ, ನೋವನ್ನು ತಡ್ಕೊಳ್ಳೋ ಅಂಥ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ಳೋಣ. ಆ timmappa, ತಿರುಪತಿ ತಿಮ್ಮಪ್ಪನೇ ಕಾಪಾಡಬೇಕು ಅವ್ರ ಫ್ಯಾಮಿಲಿನ. ಹಾಗೆ ಕೇಂದ್ರದ ಪ್ರತಿಕ್ರಿಯೆ. ಇನ್ನು ಘಟನೆಗೆ ತೀವ್ರ ಸಂತಾಪ ತಿಳಿಸಿರುವ ಕೇಂದ್ರ ಸರ್ಕಾರ ಈ ಸಂಕಷ್ಟದ ಸಮಯದಲ್ಲಿ ಅಗತ್ಯ ಮಾನವೀಯ ನೆರವು ನೀಡುವುದಾಗಿ ಭರವಸೆ ನೀಡಿದೆ. ಈ ಘಟನೆ ಆದಮೇಲೆ ಸ್ನೇಹಿತರೆ, ಸದ್ಯಕ್ಕೆ ತಿರುಪತಿ ಸಹಜ ಸ್ಥಿತಿಗೆ ಬಂದಿದೆ. ಸದ್ಯ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿದ್ದು, ಟಿಕೆಟ್ ಕೌಂಟರ್ಗಳು ಟೋಕನ್ ಹಂಚುವ ಕಾರ್ಯಕ್ಕೆ ಚಾಲನೆ ನೀಡಿರ ನೀಡಿವೆ. ಜನರ ಹರಿವನ್ನು ನಿಯಂತ್ರಿಸುವ ಭದ್ರತಾ ಸಿಬ್ಬಂದಿ ಯಾವುದೇ ಅಹಿತಕರ ಘಟನೆಗೆ ಆಸ್ಪದ ಕೊಡದಂತೆ ಎಚ್ಚರ ವಹಿಸಿದ್ದಾರೆ. ಈಗ ಅವರು ಅದೇ ಅದೇ ಥರ ಸ್ನೇಹಿತರೆ, ಮೊದಲೇ ಎಚ್ಚರ ವಹಿಸಿದರೆ ಈ ದುರ್ಘಟನೆ ನಡೀತಿರಲಿಲ್ಲ ಅಂತ ಅನಿಸುತ್ತೆ.
ಜನದಟ್ಟಣೆ ನಿಯಂತ್ರಣದಲ್ಲಿ ಟಿಕೆಟ್ ಕೌಂಟರ್ಗಳಲ್ಲಿ ಸಹಜ ಸ್ಥಿತಿ ಕಂಡುಬಂದಿದ್ದು, ಜನ ಸರತಿ ಸಾಲಿನಲ್ಲಿ ನಿಂತು ಟೋಕನ್ ಪಡೆಯುತ್ತಿದ್ದಾರೆ. ಕಾಲ್ತುಳಿತದ ಪ್ರಕರಣ ನೋವು ಜನರಲ್ಲಿ ಸ್ಪಷ್ಟವಾಗಿ ಕಂಡುಬಂದಿದ್ದು, ಮೃತರಿಗೆ ಹಲವು ಜನ ಕಂಬನಿ ಮಿಡಿದರು. ಈಗ ಯಾರೋ ಸತ್ರು ಅಂದ ತಕ್ಷಣ ಸ್ನೇಹಿತರೆ, ನಾವು ಕಂಬನಿ ಮಿಡಿದ ತಕ್ಷಣ ಅವರೇನು ಎದ್ದು ಬರಲ್ಲ ಅಥವಾ ಅವ್ರ ಫ್ಯಾಮ್ಲಿಗೆ ಆ ನೋವೇನು ಹೋಗಲ್ಲ. ಆದರೂ ಇಂಥ ಘಟನೆ ನಡೆದಾಗ ಕೆಲವೊಂದು ಸತಿ ಆ ಸ್ಥಳಕ್ಕೂ ಆ ದೇವರಿಗೂ ಒಂದು ಕೆಟ್ಟ ಹೆಸರು ಬರೋ ಅಂಥ ಸಂಭವಗಳಿರುತ್ತೆ. ಈಗ ನಾವು ಮಾಡೋ ಕೆಲವು ಸಣ್ಣ ಸಣ್ಣ ತಪ್ಪುಗಳಿಂದ ದೇವ್ರನ್ನ ದೂರ ಅಂತ ಜನಗಳು ತುಂಬ ಜನ ಇರ್ತಾರೆ. ಅದಕ್ಕೆ ದಯವಿಟ್ಟು ನಿಮ್ಮ ಎಚ್ಚರಿಕೆ ನಿಮ್ಮಲ್ಲಿ ಇರಲಿ. ಎಲ್ಲ ಪುಣ್ಯಸ್ಥಳಕ್ಕೆ ಹೋದಾಗ ದಯವಿಟ್ಟು ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ ಸ್ನೇಹಿತರೆ. ಹಾಗೆ ಉನ್ನತ ಮಟ್ಟದ ಬಗ್ಗೆ ಸಭೆ ಚರ್ಚಿಸಿದೆ. ಘಟನೆಯ ಬಗ್ಗೆ ಚರ್ಚಿಸಲು ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಉನ್ನತ ಮಟ್ಟದ ಸಭೆ ಕರೆದಿದ್ದು, ಪರಿಸ್ಥಿತಿ ಕುರಿತು ಮಾಹಿತಿ ಪಡೆಯಲಿದ್ದಾರೆ. ಅಲ್ಲದೆ ಮತ್ತೆ ಇಂತಹ ಘಟನೆ ಮರುಕಳಿಸದಂತೆ ಅಗತ್ಯ ಕ್ರಮವನ್ನು ಕೈಗೊಳ್ತೀನಿ ಅಂತ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ ಸ್ನೇಹಿತರೆ. ಇದೇ ಪ್ರ ಇದೇ ಇದನ್ನು ಮೊದಲೇ ಅವರು ಕ್ರಮ ಕೈಗೊಂಡಿದ್ರೆ ಸ್ನೇಹಿತರೆ, ಆ ಮಗಳು ಮಲ್ಲಿಕಾ ಅನ್ನೋ ಮಗಳು ಜೀವ ಹೋಗ್ತಿರಲಿಲ್ಲ, ಹಾಗೆ ದೇವರಿಗೂ ಒಂದು ಕೆಟ್ಟ ಹೆಸರು ಬರ್ತಿರಲಿಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂಥ ಮಂಡಳಿಗಳು ಆದಷ್ಟು ಇಂಥ ಹಬ್ಬ ಹರಿದಿನಗಳಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಅವರು ಒಂದು ಕ್ರಮ ಕೈಗೊಂಡ್ರೆ ಇಂಥ ದುರ್ಘಟನೆಗಳು ನಡೀತಾ ಹಂಗೆ ಎಚ್ಚರ ವಹಿಸ್ಬೋದು ಸ್ನೇಹಿತರೆ. ಹಾಗೆ ವಿಶ್ ಈ ವಿಷಾದದ ಬಗ್ಗೆ ರಾಷ್ಟ್ರಪತಿಯವರು ಸಂತಾಪ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಘಟನೆಗೆ ತೀವ್ರ ಸಂತಾಪ ವ್ಯಕ್ತಪಡಿಸಿರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮು ದುರ್ಘಟನೆಯಲ್ಲಿ ಮೃತಪಟ್ಟವರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಅಲ್ಲದೆ ದೇವರು ಆ ಕುಟುಂಬಸ್ಥರಿಗೆ ತಮ್ಮ ಆಪ್ತರನ್ನು ಕಳೆದುಕೊಂಡ ದುಃಖವನ್ನು ಭರಿಸುವ ಶಕ್ತಿ ಕೊಡಲಿ ಅಂತ ಪ್ರಾರ್ಥಿಸ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಈಗ ಪ್ರಾರ್ಥಿಸ ಪ್ರಾರ್ಥನೆ ಮಾಡಿದ ತಕ್ಷಣ ದೇವರು ಅವ್ರಿಗೆ ಕುಟುಂಬಕ್ಕೆ ನೋವು ಕಮ್ಮಿ ಮಾಡಲ್ಲ. ಹಾಗಂತ ಈಗ ನಡೆದಿದೆ ಘಟನೆ, ಅದಕ್ಕೆ ದೇವರೇ ಹೊಣೆ ಅಂತಲೂ ನಾನು ಹೇಳಲ್ಲ. ಜಿಲ್ಲಾಡಳಿತ ಜಿಲ್ಲಾಡಳಿತ ಸ್ಪಷ್ಟನೆ. Tirupati collector doctor S Venkateshwar ಮಾತನಾಡಿ, ವೈಕುಂಠ ಏಕಾದಶಿಗೆ ಡಿ ಟಿ ಟಿ ಮತ್ತು ಜಿಲ್ಲಾಡಳಿತಗಳಿಂದ ವ್ಯಾಪ್ ವ್ಯಾಪಕವಾದ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಸದ್ಯ ಪರಿಸ್ಥಿತಿ ನಿಯಂತ್ರಣದಲ್ಲಿದ್ದು ಇದುವರೆಗೂ ಒಂದು ಒಂದು ಪಾಯಿಂಟ್ ಎರಡು ಲಕ್ಷ ಟಿಕೆಟ್ಗಳು ಮಾರಾಟ ಆಗಿದೆ ಅಂತೆ ಸ್ನೇಹಿತರೆ ತಿರುಪತಿಯಲ್ಲಿ. ಹಾಗೆ ದಯವಿಟ್ಟು ತಿರುಪತಿಗೆ ಹೋಗೋಂಥವ್ರು ಈ ಧನುರ್ ಏಕಾದಶಿ ಕಳೆದ ಮೇಲೆ ಹೋಗಿ ದೇವ್ರ ದರ್ಶನ ಪಡ್ಕೊಬನ್ನಿ. ದಯವಿಟ್ಟು ಆ ನೂಕು ನುಗ್ಗಲುಗಳಲ್ಲಿ ಯಾರು ಮಕ್ಕಳು ಮರಿಗಳನ್ನ ಕರ್ಕೊಂಡು ಹೋಗ್ಬಿಡಿ ಸ್ನೇಹಿತರೆ. ನಿಮ್ಮ ಎಚ್ಚರಿಕೆ ನಿಮ್ಮಲ್ಲಿರಲಿ. ಹಾಗೆ ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಳಿಗೆ ನಮ್ಮ ಚಾನಲ್ ಫಾಲೋ ಮಾಡಿ ಸ್ನೇಹಿತರೆ.